ನೇಮದ ನೀಲಕಂಠ. ನೇಮ ಹೇಳಿದರೆ ಕ್ರಮ. ಅವನ ನೇಮ ಎಂತ ಹೇಳಿದರೆ, ಉಂಬಾಗ ಮಾತಾಡಲಿಲ್ಲ, ಬಳಸಿದರೆ ಎಲ್ಲ ತಿಂಬುದು, ಬಾಳೆಲಿ ಒಂಚೂರು ಬಿಡಲಿಲ್ಲ. ಅವನ ಕ್ರಮ ಅದು. ಆ ಎರಡು ಕ್ರಮ. ಮತ್ತೆ ಸಾಕು ಸಾಕು ಸಾಕು, ಬೇಡ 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 ಹೇಳಲಿಲ್ಲ, ಬಳಸುವಾಗ ಮಾತಾಡಲೇ ಇಲ್ಲ ಅವ.
ಹಿಂಗಿದೆ ಅಲ್ಲಿ.
ಹಾಂ, ಹಿಂಗೆ ಇಷ್ಟೇ ಮಾಡಗಟ್ಟ ಅವರದ್ದು ಬೇಡ ಬೇಡ ಬಾಯಲ್ಲಿ ಹೇಳು, ಮಾತಾಡಲಿಲ್ಲ, ಬೇಡ ಬೇಡ ಮಾತಾಡಲಿಲ್ಲ.
ಮತ್ತೆ ಹೇಳಿದ್ದು ನಿಂಗೆ ಅದೆಲ್ಲ ತಿಂಬೋದು.
ಎಲ್ಲ ತಿಂಬೋದು. ಅದೇ ನಮ್ಮ ಮನೆ ಎಂತ ಮಾಡಿದ್ರೆ ನುಗ್ಗೆಕಾಯಿಯ ಪಲ್ಯ ಮಾಡಿತು. ಬರೀ ನುಗ್ಗೆಕಾಯಿ ಪಲ್ಯ ಫುಲ್ ಬಾಣಲ್ಲಿ ಮಾಡಿದ್ದು, ಪರಿಮಳ ಒಂದು ಹೊಡಿತು. ಬಲೆ ಕೂತು ಎಲ್ಲ ಬಳಸಿತ್ತು. ಇವ ಎಂತ ಮಾಡಿದ, ಬಿಡ್ಲಾಗಲ್ಲ, ನುಗ್ಗೆಕಾಯಿ ನಾವು ತೆಗೆದು ನುಗ್ಗಿದ ಚೂರು ಬಳಸಿದ್ದಾರೆ. ಅಷ್ಟೇ ಮನೆ ಯಜಮಾನ್ತಿಗೆ ನುಗ್ಗೆಕಾಯಿ ಭಾರಿ ಪ್ರೀತಿ ಹೇಳಿ ಅಂತ ಹೇಳಿ ಮತ್ತೆ ಒಂದು ಸೌಟು ಬಳಸಿದ್ದಾಳೆ. ಇವ ಹೀಗೆ ಮಾಡ್ತು, ಬೇಡ ಬೇಡ ಬಾಯಿ ಹೇಳಲೆ ಗೊತ್ತಿಲ್ಲ. ಅದನ್ನು ಅಗದು ಅಗದು ಭಾರಿ ಕಷ್ಟದಲ್ಲಿ ಕೂಸಿದ. ಇದಕ್ಕೆ ಭಾರಿ ಖುಷಿ, ಭಾರಿ ಇವಾಗ ನುಗ್ಗೆಕಾಯಿ ಅತ್ಯಂತ ಪ್ರೀತಿ ಹೇಳಿತಡ ನಿಂಗೆ ಬೇಡ ನುಗ್ಗೆಕಾಯಿ ಪಲ್ಯ ಗೆಂಡ ಅಂತೇಳಿ ಬಾಣಲಿ ತಂದು ಎಲ್ಲ ಸೋರಿತಾವಣ್ಣ ಬಾಳೆ ನುಗ್ಗೆಕಾಯಿ ಪಲ್ಯ. ಇವ ಅದರ ಅಗದು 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 ಹೊತ್ತಪ್ಪ 4 ಗಂಟೆವರೆಗೆ ಅಗದು ಅಗದು ಹಿಂದು ಉಂಡಿಕೆ ಎದ್ದಾಳ. ಮತ್ತೆ ಕಣ್ಣಿಗೆ ಬೋಡ ನುಗ್ಗೆ ಬಳಸಿ ಯಾನು ಉಂಬಾಗ ಮಾತಾಡ್ತಿಲ್ಲ ನಿಂಗೆ ಗೊತ್ತಿಲ್ಲ, ನೀ ಹೇಳಿದ್ದು ಯಾರಿಗೆ ಗೊತ್ತು ನೀವು ಮಾಡ್ತೀರ ಹೇಳಿ. ನುಗ್ಗೆಕಾಯಿ ಪಲ್ಯ ಅದರ ಹೇಗೆ ಯಾನ್ ತಿಂಬಾಗ ಒಂದು ಚೂರು ಬಿಡ್ತಿಲ್ಲ, ತಿಂಬಾಗ ಉಂಬಾಗ ಬಾಳೆಲ್ಲಿ ಬಿಡುವ ಕ್ರಮವೇ ಇಲ್ಲ. ನುಗ್ಗೆಕಾಯಿನೆಲ್ಲ ನುಗ್ಗಿ ಹಿಂದೆ ನುಗ್ಗೆಕಾಯಿ ಹಿಂದೆ ಮಾಡಕ ಅದೆಲ್ಲ ನುಗ್ಗಲಡಿತಾ ನನಗೆ ಒಂದು ಬಾಳೆಲ್ಲ ನುಗ್ಗೆಕಾಯಿ ತಿಂದಿಕ್ಕಿ ನುಗ್ಗುಲಡಿತಾ ನಮ್ಗೆ ಬಿಡುದು ಹಾಗೆ ಹೇಳುದು ಅದು ನೋಡಿ ನನ್ನ ಕ್ರಮ ಅದು. ಬಾಳೆಲ್ಲಿ ಬಿಡಲಿಲ್ಲ, ಹಾಗೆ ಎಲ್ಲ ಹಿಡಿದು ಹೆಂಗ ಎಂತ ಒಂದು ಕೋಪ ಹೋದ.
ಆಯ್ತಾ?
ಇನ್ನು ಮುಂದೆ ಬಂದಿರವ ಅಲ್ಲಿಗೆ.
ಮತ್ತೆ ಪಲ್ಯ ನಿಘಂಟು ಮಾಡಿಕವ ನಾನು ಮನೆ ಬಂದಾಳ ಪುನಃ ನುಗ್ಗೆಕಾಯಿ ಪಲ್ಯ ಮಾಡಿ.
ಅಲ್ಲ, ಅವ ರಿಗ್ರೆಟ್ ಮಾಡಿಕ ಅವನ ರೂಲ್ಸ್ ಇದು. ಅಷ್ಟೇ ಮಾಡ್ಲೇ ಆಗಿತ್ತು ನೋಡ.
ನೇಮದ ನೀಲಕಂಠಯ್ಯ.
ಎಂತೆಂತ?
ನೇಮದ ನೀಲಕಂಠಯ್ಯ. ನೇಮ ಒಂದದು. ಊಟ ಮಾಡುವ ಮಾತಾಡಲಿಲ್ಲ, ಬಾಳೆಯಲ್ಲಿ ಬಳಸಿದ್ದರೆ ಒಂದು ಚೂರು ಬಿಡಲಿಲ್ಲ, ಎಲ್ಲ ತಿಂಬೋದು.
ರಿಯಲ್ ಜನ.
ಹ?
ರಿಯಲ್ ಜನ.
ಹ?
ಅವ real based on true story ಅಂತ.
True story, story ಅಲ್ಲ, ಸ್ಟೋರಿ. Story, old story.